ಜೈ ಬಲೋ ಚೌಬೀಸೋ ಭಗವಾನ್ ಕಿ ಜೈ. ಎಲ್ಲರಿಗೂ ಜೈ ಜನೇಂದ್ರಗಳು. ಇಂದು ನಾನು ಗುರುಕುಲ ಶಿಕ್ಷಣ ಪದ್ಧತಿಯ ಅವಶ್ಯಕತೆಯ ಕುರಿತು ಕೆಲವು ಮಾತುಗಳನ್ನು ಹೇಳಬಯಸಿದ್ದೇನೆ. ಎಲ್ಲ ಮಾನವರು ಒಂದೇ ಆದರೂ ಸಹ ಪ್ರತಿಯೊಬ್ಬರಲ್ಲಿ ವಿದ್ಯೆ, ಸಂಪತ್ತು, ಸುಖ, ಶಕ್ತಿ, ಆಚಾರ ವಿಚಾರ, ಸ್ಥಿತಿ ಎಲ್ಲವುಗಳಲ್ಲಿ ಬಹಳ ವ್ಯತ್ಯಾಸ ಕಂಡುಬರುತ್ತದೆ. ಇದಕ್ಕೆ ಕಾರಣ ಅವರವರ ಪೂರ್ವಾರ್ಜಿತ ಕರ್ಮಗಳ ಫಲವೆಂದೇ ಹೇಳಬಹುದು. ಎಲ್ಲರೂ ಬಯಸುವುದು ಸುಖ. ಆ ಸುಖ ಪಡೆಯುವ ಮಾರ್ಗದ ಮತ್ತು ಸುಖದ ಪರಿಕಲ್ಪನೆಯ ಧ್ಯಾನವಾಗಬೇಕಾದರೆ ಶಿಕ್ಷಣವು ಅವಶ್ಯವಿದೆ. ಆದರೆ ಈ ಶಿಕ್ಷಣವು ಹೇಗಿರಬೇಕು ಎಂಬುದನ್ನು ಇಂದು ಯಾರೂ ತಿಳಿಯಲಾರರು. ನಮ್ಮ ಪ್ರಾಚೀನ ಜೈನ ಮುನಿಗಳು, ಮಹರ್ಷಿಗಳು ಸುಖದ ಪ್ರಾಪ್ತಿಗಾಗಿ ಸದಾಚಾರಯುಕ್ತವಾದ ಧರ್ಮಾಚರಣೆ, ಪವಿತ್ರ ಜ್ಞಾನ ಹಾಗೂ ಕರ್ಮಬಂಧನದಿಂದ ಮುಕ್ತಿ, ಈ ಮೂರು ಅಂಶಗಳನ್ನು ಎತ್ತಿ ಹೇಳಿದ್ದಾರೆ. ಭರ್ತೃಹರಿಯ ಪ್ರಕಾರ ಹೇಳಿದ ನಾಲ್ಕು ಪುರುಷಾರ್ಥಗಳಲ್ಲಿ ಅರ್ಥ ಹಾಗೂ ಕಾಮ ಇವು ಪುರುಷಾರ್ಥಗಳು ಧರ್ಮಪೂರ್ವಕವಾದರೆ ಮೋಕ್ಷ ನಿಶ್ಚಿತವಾಗಿ ದೊರೆಯುವುದೆಂದು ಕೂಡ ಹೇಳಿದ್ದಾರೆ. ಈ ಧರ್ಮ ಪಾಲನೆ ಗುರು ಸಾನ್ನಿಧ್ಯದಲ್ಲಿದ್ದಾಗ ಮಾತ್ರ ಅದನ್ನು ಪರಿಪೂರ್ಣ ಕಲಿಯಬಹುದೆಂದು ಹಿಂದಿನ ಕಾಲದಲ್ಲಿ ವಿದ್ವಾಂಸರು, ತ್ಯಾಗಿಗಳು ಗುರುಕುಲಗಳನ್ನು ಸ್ಥಾಪಿಸಿ ಅದರ ಮೂಲಕ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸುತ್ತಿದ್ದರು. ಈ ಗುರುಕುಲಗಳನ್ನು ನಡೆಸಲು ರಾಜರು, ಮಂತ್ರಿಗಳು, ಶ್ರೀಮಂತರು ಧನ ಸಹಾಯ ಮಾಡುತ್ತಿದ್ದರು. ಇದರಿಂದ ಇಲ್ಲಿ ಕಲಿಯುವ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಆರ್ಥಿಕ ಭಾರ ಇರಲಿಲ್ಲ. ಅವರು ಕೇವಲ ತಮ್ಮ ಕಲಿಯುವುದರಲ್ಲಿಯೇ ಮಗ್ನರಾಗಿರುತ್ತಿದ್ದರು. ಇಲ್ಲಿ ಶಿಕ್ಷಣದ ಜೊತೆಗೆ ಧರ್ಮ ದೀಕ್ಷೆಯನ್ನು ನೀಡಿ ಶಿಷ್ಯರನ್ನು ಧಾರ್ಮಿಕ ಹಾಗೂ ಲೌಕಿಕವಾಗಿ ಸಿದ್ಧಗೊಳಿಸುತ್ತಿದ್ದರು. ಶಿಕ್ಷಣವೆಂದರೆ ಕೇವಲ ಅಕ್ಷರಾಭ್ಯಾಸವಲ್ಲ ಹಾಗೂ ಜೀವನೋಪಾಯವನ್ನು ನಡೆಸುವುದಕ್ಕಲ್ಲ. ಶಿಕ್ಷಣದ ಗುರಿ ಇಷ್ಟೇ ಅಲ್ಲ. ವ್ಯಕ್ತಿಯ ದೇಹ, ಮನಸ್ಸು, ಬುದ್ಧಿ ಹಾಗೂ ಆತ್ಮಗಳನ್ನು ಪರಿಪೂರ್ಣ ಪುಷ್ಟಿಗೊಳಿಸಿ ಪವಿತ್ರ ಮಾಡುವುದೇ ಶಿಕ್ಷಣವಾಗಿದೆ. ಜೈನ ದರ್ಶನದಲ್ಲಿ ಸಮ್ಯಕ್ ದರ್ಶನ, ಜ್ಞಾನ ಚಾರಿತ್ರ್ಯಗಳು ರತ್ನತ್ರಯಗಳಾಗಿವೆ. ಇವು ಮೋಕ್ಷದ ಮಾರ್ಗವಾಗಿವೆ. ಈ ಸಮ್ಯಕ್ ಜ್ಞಾನದ ಪ್ರಾಪ್ತಿಯೇ ನಿಜವಾದ ಶಿಕ್ಷಣವೆಂದು ಹಿಂದೆ ಕರಿಕಲ್ಪನೆ ಕಲ್ಪನೆ ಇತ್ತು. ವ್ಯಕ್ತಿಯ ಸರ್ವತೋಮುಖ ಕಲ್ಯಾಣಕ್ಕೆ ಕಾರಣವಾದದೇ ಶಿಕ್ಷಣವಾಗಿದೆ. ಅದಕ್ಕಾಗಿ ನಮ್ಮ ಜೈನಾಚಾರ್ಯರು ಇದನ್ನು ತಿಳಿದೇ ಗುರುಕುಲಗಳನ್ನು ಸ್ಥಾಪಿಸಿ ಶಿಕ್ಷಣ ನೀಡತೊಡಗಿದ್ದರು.
ಈಗ ಕಾಲ ಬದಲಾಗಿದೆ. ವೈಜ್ಞಾನಿಕ ಆಧುನಿಕ ಯುಗದಲ್ಲಿ ಹಣ ಗಳಿಸುವ ಮುಖ್ಯ ಉದ್ದೇಶದಿಂದಲೇ ತಂದೆ ತಾಯಿಯರು ತಮ್ಮ ಮಕ್ಕಳಿಗೆ ಆಧುನಿಕ ಅಂದರೆ ಇಂಗ್ಲಿಷ್ ಮಾಧ್ಯಮ ಶಿಕ್ಷಣ ನೀಡತೊಡಗಿದ್ದಾರೆ. ಆದರೂ ಇನ್ನೂ ಅನೇಕ ನಮ್ಮ ಜೈನ ಕ್ಷೇತ್ರಗಳಲ್ಲಿ ಗುರುಕುಲ ಶಿಕ್ಷಣ ಪದ್ಧತಿ ಜಾರಿಯಲ್ಲಿದೆ. ಗುರುಕುಲಗಳಲ್ಲಿ ದೇವಗುರು ಶಾಸ್ತ್ರಗಳ ಪವಿತ್ರ ಸಂಬಂಧವು ವಿದ್ಯಾರ್ಥಿಗಳಿಗೆ ಯಾವಾಗಲೂ ಸಿಗುತ್ತದೆ. ಇದರಿಂದ ಅವರ ಪರಿಣಾಮದಲ್ಲಿ ಯಾವಾಗಲೂ ಪವಿತ್ರ ವಿಚಾರಗಳೇ ಮೂಡಿಬರುತ್ತವೆ. ಗುರುಕುಲಗಳಲ್ಲಿ ಲೌಕಿಕ ಶಿಕ್ಷಣದ ಜೊತೆಗೆ ಆಧ್ಯಾತ್ಮಿಕ ಹಾಗೂ ಪಾರಮಾರ್ಥಿಕ ಶೈಲಿಯಲ್ಲಿಯೂ ಶಿಕ್ಷಣ ಕಲಿಸುವುದರಿಂದ ಆ ಶಿಷ್ಯರು ಎಂದೂ ದಾರಿ ತಪ್ಪಿ ನಡೆಯುವುದಾಗುವುದಿಲ್ಲ. ಇಲ್ಲಿ ಅವರು ಕಲಿತ ಶಿಕ್ಷಣದೊಂದಿಗೆ ಶಿಸ್ತುಬದ್ಧ ಜೀವನ ಶೈಲಿಯನ್ನು ಹಾಗೂ ಸುಸಂಸ್ಕಾರಗಳನ್ನು ಜೀವನದ ತುಂಬ ಅಳವಡಿಸಿಕೊಳ್ಳುತ್ತಾರೆ. ಇದರಿಂದ ಮುಂದೆ ಇವರು ಆದರ್ಶ ಶ್ರಾವಕ ಶ್ರಾವಿಕಿಯರಾಗುವಲ್ಲಿ ಸಂಶಯವಿಲ್ಲ. ಗುರುಕುಲಗಳಲ್ಲಿ ಪ್ರಾರಂಭದಲ್ಲಿಯೇ ಮಿಥ್ಯಾತ್ವದ ಸಪ್ತ ವ್ಯಸನಗಳ ಹಾಗೂ ಕೆಟ್ಟ ರೂಢಿಗಳನ್ನು ವಮನ ಮಾಡಿಸಿ ವಿದ್ಯಾರ್ಥಿಗಳ ಜ್ಞಾನವನ್ನು ನಿರ್ಮಲಗೊಳಿಸಿ ಆ ಸ್ವಚ್ಛ ಜ್ಞಾನದಲ್ಲಿ ನಿಜ ದೇವಗುರು ಶಾಸ್ತ್ರ ಧರ್ಮಗಳ ಕುರಿತು ಯಥಾರ್ಥ ಸ್ವರೂಪವನ್ನು ಬಿತ್ತುತ್ತಾರೆ. ಶಾಸ್ತ್ರಗಳಲ್ಲಿ ಬರುವ ತತ್ವ ಸಿದ್ಧಾಂತಗಳನ್ನು, ದಿನಧರ್ಮಾಚರಣೆಯ ಫಲವನ್ನು, ವೀತರಾಗ ದೇವ ಗುರುಗಳ ಸ್ವರೂಪ, ಶಾಕಾಹಾರದ ಅವಶ್ಯಕತೆ, ನಿಜವಾದ ನಮ್ಮ ಹಿತೈಷಿ ಯಾರು, ನಿರ್ಮೋಹಿತನ, ಯಥಾರ್ಥ ಸುಖದ ಪರಿಚಯ, ಪೂಜಾ ಪದ್ಧತಿ, ಅನೇಕ ಆಚಾರ್ಯರ ಹಾಗೂ ಗ್ರಂಥಗಳ ಪರಿಚಯ, ಸಮ್ಯಕ್ತ್ವದ ಮಹಿಮೆ, ಮಿಥ್ಯಾತ್ವದಿಂದ ಹಾನಿ, ಸತ್ಸಂಗದಿಂದ ಆಗುವ ಲಾಭ, ಜಿನಭಕ್ತಿಯ ಮಹಿಮೆ, ತತ್ವಜ್ಞಾನದ ಲಾಭ, ಸದಾಚಾರ, ಧರ್ಮಾತ್ಮರ ಸಂಗತಿ, ಪಾಪದಿಂದ ಹಾನಿ, ಆತ್ಮನ ಸ್ವರೂಪ, ಜಿನಧರ್ಮದ ಮಹಿಮೆ, ಆತ್ಮಚಿಂತನೆಯ ಲಾಭ, ದುಃಖದಿಂದ ಬಿಡುಗಡೆ, ಕರ್ಮ ಸಿದ್ಧಾಂತ, ಅನೇಕಾಂತವಾದ, ಅಪರಿಗ್ರಹ, ಅಣುವ್ರತ, ಗುಣವ್ರತ, ಶಿಕ್ಷಾವ್ರತ, ಮಹಾವ್ರತ, ತಂದೆ ತಾಯಿ ಹಾಗೂ ಗುರುಗಳ ಸೇವೆ ಮಾಡುವುದು, ಇಂತಹ ಮುಂತಾದವುಗಳ ಪರಿಚಯ ಮಾಡಿಸಿ ಕೊನೆಗೆ ಮುಕ್ತಿಯ ಮಾರ್ಗವನ್ನು ತಿಳಿಸಿ ಸಮಾಧಿ ಮರಣದ ಮಹತ್ವವನ್ನು ಕೂಡ ತಿಳಿಸುತ್ತಾರೆ. ಈ ಎಲ್ಲ ವಿಷಯಗಳನ್ನು ಆ ವಿದ್ಯಾರ್ಥಿ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾನೆ, ಪರಿಣಾಮದಲ್ಲಿ ಗಟ್ಟಿಗೊಳಿಸಿಕೊಳ್ಳುತ್ತಾನೆ. ಹೀಗೆ ತ್ಯಾಗಿ ವಿದ್ವಾಂಸರ ಸಾನ್ನಿಧ್ಯದಲ್ಲಿ ಕಲಿತಂಥ ಆ ಮಗು ಈ ಉತ್ತಮ ಗುಣಗಳ ಸಂಸ್ಕಾರದಿಂದ ಅವನೊಬ್ಬ ಮಹಾನ್ ವ್ಯಕ್ತಿಯಾಗಲು ಸಾಧ್ಯವಾಗುತ್ತದೆ. ಅವನು ಗುರುಕುಲ ಶಿಕ್ಷಣ ಮುಗಿಸುವುದರೊಳಗಾಗಿಯೇ ಅವನೊಬ್ಬ ಆದರ್ಶ ವ್ಯಕ್ತಿಯಾಗಿ ಸಮಾಜದಲ್ಲಿ ಧರ್ಮ, ನೀತಿ, ಸದಾಚಾರಗಳ ಆಚರಣೆಯಿಂದ ಎದ್ದು ಕಾಣುತ್ತಾನೆ. ಅವನೊಬ್ಬ ಆದರ್ಶ ನೀತಿವಂತ ಮಹಾಪುರುಷನ ರೂಪದಲ್ಲಿ ಗೋಚರಿಸುತ್ತಾನೆ. ಇದನ್ನೆಲ್ಲ ತಿಳಿದುಕೊಂಡೇ ಪರಮಪೂಜ್ಯ ಗುರುದೇವ ಸಮಂತಭದ್ರರು ಕುಂಭೋಜ ಬಾಹುಬಲಿ, ಕಾರಂಜ, ತೇರದಾಳ, ಸ್ತವನಿಧಿ, ಬೆಲ್ಲದ ಬಾಗೇವಾಡಿ ಇನ್ನೂ ಅನೇಕ ಕಡೆಗೆ ಗುರುಕುಲಗಳನ್ನು ಪ್ರಾರಂಭಿಸಿದ್ದರು. ಅವು ಈಗಲೂ ಕೂಡ ಸುಸ್ಥಿತಿಯಲ್ಲಿ ನಡೆದಿರುತ್ತವೆ. ಅಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಕಲಿತು ಉತ್ತಮ ನಾಗರಿಕರಾಗಲು ಆಗುತ್ತಿದ್ದಾರೆ. ಶ್ರವ ಈಗಾದರೂ ಕೂಡ ಶ್ರವಣಬೆಳಗೊಳ, ಹುಂಚ, ನರಸಿಂಹರಾಜಪುರ, ಸೋಂದ, ಕಾರ್ಕಳ ಮುಂತಾದ ಕಡೆಗಳಲ್ಲಿಯೂ ನಮ್ಮ ಕರ್ನಾಟಕದಲ್ಲಿ ಗುರುಕುಲಗಳು ನಡೆದಿವೆ. ಅಲ್ಲಿಯ ಭಟ್ಟಾರಕರು ಅವುಗಳನ್ನು ಅತ್ಯಂತ ವ್ಯವಸ್ಥಿತವಾಗಿ ನಡೆಸಿಕೊಂಡು ನಡೆದಿದ್ದಾರೆ. ಆದ್ದರಿಂದ ನಿಮ್ಮ ಮಕ್ಕಳನ್ನು ಆದರ್ಶರಾಗಿ, ನಿರ್ವ್ಯಸನಿಗಳಾಗಿ, ಶಾಕಾಹಾರಿಗಳಾಗಿ, ಧರ್ಮ ಧಾರ್ಮಿಕರಾಗಿ ವಿದ್ಯಾವಂತರಾಗಲು, ಮನೆತನಕ್ಕೆ ಹಾಗೂ ಸಮಾಜಕ್ಕೆ ನಿರುಪದ್ರವಿಯಾಗಲು ಗುರುಕುಲಕ್ಕೆ ಸೇರಿಸಿದೆ. ಇದರಿಂದ ಅವರ ಜ್ಞಾನವು ಪವಿತ್ರವಾಗುವುದಲ್ಲದೆ ಶಿಸ್ತುಬದ್ಧ ಜೀವನ ಶೈಲಿ ಅವರು ಕಲಿಯುತ್ತಾರೆ. ಅವರಲ್ಲಿ ಅನೇಕ ಉತ್ತಮಗಳು ಸ್ಥಾಪನೆಗೊಳ್ಳುತ್ತವೆ. ಬಹುಶಃ ಮುಂದೆ ಅವರು ಅವರೊಬ್ಬ ಉತ್ತಮ ಶ್ರಾವಕ ಶ್ರಾವಕಿಯರಾಗಲು ಸಾಧ್ಯವಾಗುತ್ತದೆ ಅನ್ನುವಂತಹ ಮಾತನ್ನು ಹೇಳಿ ನಮ್ಮ ಮಾತುಗಳನ್ನು ಮುಗಿಸುತ್ತೇವೆ. ಎಲ್ಲರೂ ಜೈ ಜಿನೇಂದ್ರಗಳು.